ಒಂದು ಪರ್ಸ್ನಲ್ ಆಗಿ ಒಬ್ಬರು ಆಟೋ ಡ್ರೈವರ್ ನಮಗೆ ಮೆಸೇಜ್ ಮಾಡ್ತಾರೆ. ನೀವು ಇಲ್ಲಿ ಗಮನಿಸ್ಬೋದು, ನಾವು ದುಡಿಯುವಂತಹ ದುಡ್ಡಲ್ಲಿ 50 ರೂಪಾಯಿ ಡೈಲಿ ಆ ಒಂದು ಕೀರ್ತನಾಳ ಅಕೌಂಟ್ಗೆ ಹಾಕ್ತೀನಿ, ಯಾಕಂದರೆ ನಾನು ದುಡಿಯುವಂಥದ್ದು 100 ರೂಪಾಯಿ ದುಡಿದಿರ್ತೀನಿ, 50 ರೂಪಾಯಿ ನಾನು ಅದನ್ನು ಹಾಕ್ತೀನಿ ಅಂತ ಮೆಸೇಜ್ ಮಾಡ್ತಾರೆ. ಅದಾದ ಬಳಿಕ ನಾವು ಅವ್ರಿಗೂ ಸ್ಕ್ಯಾನರ್ ಕೂಡ ಹಾಕ್ತೀವಿ, ಅವ್ರ ಅಕೌಂಟ್ ಡೀಟೇಲ್ಸ್ ಹಾಕ್ತೀವಿ, ಅವರ ಫೋನ್ಪೇ ನಂಬರು, ಅವರ ಏನು ಡೀಟೇಲ್ಸ್ ಏನಿದೆ ಅದು ಹಾಕಿದ್ಮೇಲೂ ಕೂಡ ಅವ್ರು ಅಂದರೆ ರಿಯಾಕ್ಟ್ ಮಾಡ್ತಾರೆ. ನೀವೆಲ್ಲ ಫೋನ್ಪೇ ಕಳಿಸಿದ್ದೀರಾ, ನಾನು ದುಡಿಯುವಂತಹ ದುಡ್ಡಲ್ಲಿ ಏನಿದೆ ಅದನ್ನು 100 ರೂಪಾಯಿ ಡೈಲಿ ಹಾಕ್ತೀನಿ, ಅವಳಿಗೋಸ್ಕರನೇ ನಾನು 50 ರೂಪಾಯಿ ಎತ್ತಿಡ್ತೀನಿ ಅಂತ ಒಂದು ಮೆಸೇಜನ್ನು ಮಾಡ್ತಾರೆ. ಅಂತಂದರೆ ನಿಜಕ್ಕೂ ಕೂಡ ಈ ಒಬ್ಬರು ಪ್ರಭು ಅನ್ನೋ ಆಟೋ ಡ್ರೈವರ ಮನಸ್ಥಿತಿ ಎಷ್ಟರ ಮಟ್ಟಿಗಿದೆ, ಇವರ ಒಂದು ಹೃದಯ ವೈಶಾಲ್ಯತೆ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಇವ್ರುಗಳ ಮುಖಾಂತರ ಈ ಒಂದು ಏನು ಸಹಾಯ ಮಾಡ್ತೀನಿ ಅಂತ ಬರ್ತಾರಲ್ಲ ಮುಂದಕ್ಕೆ, ಇವ್ರುಗಳ ಮುಖಾಂತರವೇ ನಿಜಕ್ಕೂ ನಮಗೂ ಅನಿಸುತ್ತೆ ಇನ್ನು ಮಾನವೀಯತೆ ಸಮಾಜದಲ್ಲಿ ಉಳ್ಕೊಂಡಿದೆ ಅನ್ನೋದು. ಅಂದರೆ ಡೈಲಿ ಕೂಡ ನಾನು ನೀವು ಗಮನಿಸ್ಬೋದು, ಇಲ್ಲಿ ಮೆಸೇಜ್ ಮಾಡಿದ್ದಾರೆ ನೀವು ನೋಡಿ, ನೀವು ನಿಮಗೆ thanks ಹೇಳಬೇಕು ನಿಮ್ಮ ಚಾನಲ್ಗೆ, ಯಾಕಂದರೆ ಯಾವ ಚಾನಲ್ಲು ಕೂಡ ಸಡನ್ನಾಗಿ ಮುಂದೆ ಬರಲ್ಲ, ರೆಗ್ಯುಲರಾಗಿ ಈ ಒಂದು ಸುದ್ದಿಯನ್ನು ನೀವು ಬಿತ್ತಾರ ಮಾಡ್ತಾ ಇದ್ದೀರಾ. ಅವಳಿಗೆ ಆ ಒಂದು ಮಗುವಿಗೆ ಒಂದು ಉಳಿವಿಗೆ ಹೆಲ್ಪ್ ಆಗಲಿ. ನಾವು ನಿರಂತರವಾಗಿ ನಾನು ದುಡಿಯುವಂತಹ ದುಡ್ಡೇನಿದೆ ಅದರಲ್ಲಿ 50 ರೂಪಾಯಿ ಹಾಕ್ತೀನಿ ಅಂತ ಹೇಳುತ್ತಾ ಮಟ್ಟಿಗೆ ಅವರು ಬಂದಿದ್ದಾರೆ ಅಂತಂದರೆ ನಿಜಕ್ಕೂ ಕೂಡ ಅವ್ರಿಗೂ ಅವರ ಒಂದು ಫ್ಯಾಮಿಲಿಗೂ ಕೂಡ ದೇವರು ಒಳ್ಳೇದು ಮಾಡಬೇಕು. ಮೇಡಮ್, ಈ ಒಂದು ಮೆಸೇಜ್ನ ನೀವು ಗಮನಿಸಿರ್ಬೋದು, ನಮ್ಮ ಚಾನಲ್ಗೆ ಈ ಒಂದು ಮೆಸೇಜನ್ನು ಮಾಡ್ತಾರೆ ಮೇಡಮ್. ಈ ಮೆಸೇಜ್ಗೆ ಮೇಡಮ್, ಈ ಒಂದು ಆಟೋ ಡ್ರೈವರ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಸರ್, ಅವ್ರಿಗೆ ಮೊದಲನೇದಾಗಿ ತುಂಬ ಧನ್ಯವಾದಗಳು. ನೋಡಿ, 100 ರೂಪಾಯಿ ದುಡ್ದು 50 ರೂಪಾಯಿ ಕೊಡ್ತೀನಿ ಅಂದರೆ ನಾನು ಇದಕ್ಕೇನು ಹೇಳೋಕ್ಕಾಗಲ್ಲ ಸರ್. ದಯವಿಟ್ಟು ಆ ಕೆಲಸವನ್ನು ನೀವು ಮಾಡಬೇಡಿ. ಯಾವಾಗಲಾದ್ರೂ ತಮ್ಮ ಕೈಲಾಗದ ಒಂದು ಸಲ ಮಾಡಿ. ನಿಮಗೂ ನಿಮ್ಮದೇ ಆದಂಥ ಕಮಿಟ್ಮೆಂಟ್ಸ್ ಇರುತ್ತೆ, ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ನಿಮ್ಮನ್ನು ನಂಬ್ಕೊಂಡಿರೋರು ಅಂತ ಇರ್ತಾರೆ. ಈಗ ನನಗೆ ಕೊಡಿ ಅಂದರೆ ಅದು ಭಾಳ ಸ್ವಾರ್ಥಿ ಆಗುತ್ತೆ. ಅವ್ರ ಮನೇಲೂ ತಂದೆ ತಾಯಿ ಇರ್ತಾರೆ, ಮಕ್ಕಳಿರ್ತಾರೆ, ಹೆಂಡ್ತಿ ಇರ್ತಾರೆ, ಎಲ್ಲರೂ ಇರ್ತಾರೆ, ಅವ್ರದ್ದು ಒಂದು ಜೀವನ ಶೈಲಿ ಅಂತಿರುತ್ತೆ. ನಾನು ಹೇಳೋದು ಒಂದೇ ಸಲ, ಒಂದು ಸಲ ತ್ಯಾಗ ಮಾಡಿ ಸರ್, ಸಾಕು. ಪದೇ ಪದೇ ನೋಡಿ ಈ ಥರ ಮೊನ್ನೆ ಯಾರೋ ಕಾಲ್ ಮಾಡಿದರು ಸರ್, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಅವರು, ಕಣ್ಣು ಕಾಣಲ್ಲ, ಮಂಡ್ಯದವರು. ಅವ್ರು ಹೇಳಿದ್ರು, ಪಾಪ ನಾವು ಆ ವರ್ಡು ಯೂಸ್ ಮಾಡ್ಬಾರ್ದು, ವಿಶೇಷ ಚೇತನ ಉಳ್ಳದವರು ಕಣ್ಣು ಕಾಣಲ್ವಂತೆ ಸರ್. ಮಗುಗೆ ವಿಷಯ ಗೊತ್ತಾಯ್ತಂತೆ, ಅಮ್ಮ ನನಗೆ ಹಿಂಗೆ ಗೊತ್ತಾಯಿತು, ನಾನು 500 ರೂಪಾಯಿ ಹಾಕ್ತೀನಿ ಅಂದರು ಸರ್. ಅದಕ್ಕೆ ನಮ್ಗೆ ಅವಾಗ ಬಂದಿದ್ದು ಒಂದೇ ಸರ್, ಕಣ್ಣೀರು ಬಿಟ್ಟು ಏನೂ ಬರಲಿಲ್ಲ. ರೀಸೆಂಟಾಗಿ ಒಂದು ಕಾಲ್ ಬಂದಿತ್ತು, ಅವ್ರ ಮಗುನೂ SMA ಪೇಷಂಟೇ, ಟೈಪ್ 1 ಅಂತೆ ಸರ್, ಸತ್ತೋಗ್ಬಿಡ್ತಂತೆ ಸರ್. ನಾನು ನನ್ನ ಮಗುನ ಕಳ್ಕೊಂಬಿಟ್ಟೆ ಮೇಡಮ್, ನಿಮ್ಮ ಮಗು ನನ್ನ ಮಗುನ ನೋಡ್ತೀನಿ, ನನ್ನ ಮಗುನ ಉಳಿಸ್ಕೊಳಕ್ಕೆ ನನಗಾಗಲಿಲ್ಲ. ನಮ್ಗೆ ಈ ಥರದ್ದು ಯಾವುದೇ ಥರದ ಧೈರ್ಯ ಮಾಡೋಕ್ಕೂ ನನ್ನ ಕೈಲಾಗಲಿಲ್ಲ. ನನಗೆ ಸಿರಪ್ ಕೊಡ್ಸೋಕ್ಕೂ ನನ್ನ ಹತ್ರ ದುಡ್ಡಿರಲಿಲ್ಲ. ನನ್ನ ಮಗು ಹೋಗ್ಬಿಡ್ತು ಮೇಡಮ್ ಅಂತ ಸುಮಾರು ಒಂದು 3/4 ಗಂಟೆ ಮಾತಾಡಿ ಅವ್ರು ಕಣ್ಣೀರು ತೋಡ್ಕೊಂಡಿದ್ದಾರೆ. ನಾಗರಾಜ್ ಅಂತ ಅವ್ರ ಹೆಸರು.
ಉತ್ತರ ಕರ್ನಾಟಕದವರು SMA ಅಂತ ಆಯ್ತಂತೆ, ಟೈಪ್ 1 ಅಂತೆ ಮಗುದು. ನನಗೇನು ಮಾಡೋಕ್ಕಾಗಲಿಲ್ಲ ಮೇಡಮ್. ನನಗೆ ಏನು ಮಾಡಬೇಕು ಅಂತಲೇ ಆಗದೆ ಕೈ ಚೆಲ್ಲಿ ಕೂತ್ಕೊಂಡ್ಬಿಟ್ಟೆ. ನನ್ನ ಮಗುನ ಕಳ್ಕೊಂಬಿಟ್ಟೆ. ನಿಮ್ಮ ಮಗು ಬದುಕಿದ್ರೆ ನನ್ನ ಮಗು ಬದುಕ್ತು ಅಂತ ತಿಳ್ಕೊತೀನಿ ಮೇಡಮ್. ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಯಾವಾಗಲೂ ಇದೆ ಅಂತ ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡಿ ನನ್ನ ಸ್ನೇಹಿತರ ಹತ್ರನೂ ಸಹಾಯ ಮಾಡಿಸ್ತೀನಿ ಅಂತ ಫೋನ್ ಮಾಡಿದರು. ಇನ್ಯಾರೋ ಒಬ್ಬರು ಸರ್, ಅವ್ರ ಮಗಳು ಮೆಂಟಲಿ ಡಿಸ್ಟರ್ಬ್ ಅಂತೆ ಸರ್. ಅವರು ಗುಲ್ಬರ್ಗಾದಿಂದ ಬೆಂಗಳೂರಿಗೆ ಬಂದು ಒಂದು ಸಣ್ಣ ಏನು ಜೋಪಡಿ ಥರ ಏನೋ ಹೇಳ್ತಾರೆ, ಕಲ್ಲು ಗಾರೆ ಕೆಲಸ ಮಾಡೋರಂತೆ. ಆ ತಾಯಿ ಒಂದು ಅರ್ಧ ಗಂಟೆ ಅತ್ತಿದ್ದಾಳೆ. ನನಗೆ ಏನು ಮಾಡಬೇಕು ಅಂತ, ನನ್ನ ಮಗಳು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಅಂತ ಸರ್, ಹೆಚ್ಚು ಕಮ್ಮಿ 11 ಅಂದರೆ 12 ವರ್ಷ ಅಂತ ಹೇಳಿದ್ಲು. ಅಮ್ಮ ನನಗಂತೂ ಏನು ಮಾಡೋಕ್ಕೂ ಗೊತ್ತಿಲ್ಲ ಕಣಮ್ಮ, ನಿನ್ನ ಮಗು ನೋಡಿದ್ರೆ ಭಾಳ ಹಿಂಸೆ ಅನ್ನಿಸ್ಬಿಡ್ತು ಮನಸ್ಸಿಗೆ. ಎಷ್ಟು ಚೆನ್ನಾಗಿದೆ ಆ ಕೂಸು, ಎಷ್ಟು ಚೆನ್ನಾಗಿ ಮಾತಾಡುತ್ತೆ. ನಾನಿವತ್ತು ದುಡ್ಕೊಂಬಂದಿರೋದೇ 500 ರೂಪಾಯಿ ಕಣಮ್ಮ. ದಾರೆ ನನ್ನ ಗಂಡ ಕುಡ್ಕ ಗಾರೆ ಕೆಲಸ ಮಾಡೋದು, ನಾವು ಗುಲ್ಬರ್ಗದಿಂದ ಬಂದು ಇಲ್ಲಿ ಜೀವನ ಮಾಡ್ತಿದ್ದೀವಿ. ಆ 500 ರೂಪಾಯಿನೂ ನಿನಗೆ ಹಾಕ್ಬಿಡ್ತೀನಿ ತಾಯಿ ಅಂದರು. ನಾವು ಸತ್ಯವಾಗಿ ನಿಮ್ಮ ವಾಹಿನಿ ಮುಂದೆ ಹೇಳ್ತಿಲ್ಲ, ಆಯಿತು ಅಂತ ಹೇಳಿ ಅವ್ರಿಗೆ ನಾ ನಂಬರ್ ಕೊಡ್ತೀನಿ ಅಂತೇಳಿ ಫೋನ್ ಕಟ್ ಮಾಡಿಬಿಟ್ಟೆ ಸರ್. ಅಂಥವ್ರು ದುಡ್ಡು ಇಸ್ಕೋಬೇಕು ಅಂದರೆ ನಮಗೂ ಅಯ್ಯೋ ಅನಿಸುತ್ತೆ. ಅಂಥವ್ರು ಪಾಪ ಅವ್ರು 500 ರೂಪಾಯಿ ದುಡ್ದು ಸರ್ ಬೆಳಗ್ಗೆಯಿಂದ ಸಂಜೆವರೆಗೆ ನಮ್ಮ ಮಗುಗೆ ಕೊಟ್ಬಿಟ್ರೆ ಅವ್ರ ಜೀವನಕ್ಕೆ ಏನು ಮಾಡ್ತಾರೆ ಸರ್? ಮನೇಲಿ ಗಂಡ ಕಷ್ಟ ಅಂತಾರೆ, ಮಗು ಮೆಂಟಲಿ ಡಿಸ್ಟರ್ಬ್ ಅಂತಾರೆ, ಯಾರೋ ಪಕ್ಕದ ಮನೆಯವ್ರ ಹತ್ರ ಬಿಟ್ಟು ಹೋಗ್ಬಿಡ್ತಾರಂತೆ ಬೆಳಗಾಗಿದ್ದ ಕೆಲಸಕ್ಕೆ. ಬೇಡಮ್ಮ ನಮಗೆ ದಯವಿಟ್ಟು ಬೇಡಿ, ನೀವು ಅಷ್ಟು ಕಷ್ಟದಲ್ಲಿದ್ದು ನೀವು ದುಡ್ಡು ಹಾಕ್ಬಿಡಿ, ನೀವು ಕೊಡಲಿಲ್ಲ ಅಂದರೂ ನಂಬರು ನಾನು ಬೇರೆಯವ್ರ ಹತ್ರ ಕಲೆಕ್ಟ್ ಮಾಡ್ಕೊಂಡಾನ ಹಾಕ್ತೀನಿ ಅಂತೇಳಿ ಮತ್ತೆ ಅವರು ಕಲೆಕ್ಟ್ ಮಾಡ್ಕೊಂಡು ಹಾಕಿದ್ರು ಸರ್, ಬಿಡಲಿಲ್ಲ. ನಾನು ನಂಬರ್ ಕೊಡಲಿಲ್ಲ ಅಂದರೂ ಅವ್ರು ಕಲೆಕ್ಟ್ ಮಾಡ್ಕೊಂಡು ಅಮ್ಮ ನಾನು 500 ರೂಪಾಯಿ ಹಾಕಿದ್ದೀನಿ ಕಣಮ್ಮ ಅಂತ ಫೋನ್ ಮಾಡಿದ್ರು ಸರ್. ಇದಕ್ಕೆಲ್ಲ ನಾವು ಏನು ಹೇಳ್ಬೋದು ಸರ್? ಒಂದೇ ಸರ್, ಮಾನವೀಯತೆಯೂ ಸತ್ತಿಲ್ಲ ಎಲ್ಲರಲ್ಲೂ, ಇನ್ನು ನಾವು ನಮ್ಮವರು ಅನ್ನೋಂಥ ಭಾವನೆ ಉಳ್ಕೊಂಡಿದೆ.
Thank you. ಏನು ಪ್ರಭು ಅವರಿದ್ದಾರೆ, ಅವ್ರಿಗೂ ಕೂಡ ನಮ್ಮ ವಾಹಿನಿಯ ಮುಖಾಂತರ ನಾವು ಕೂಡ thanks ಹೇಳಕ್ಕೆ ಬಯಸ್ತೀವಿ. ಯಾಕಂದರೆ ಇಷ್ಟು ಎಮೋಷ್ನಲ್ ಆಗಿ ಒಂದು ಮೆಸೇಜ್ ಮಾಡ್ತಾರೆ ಅಂತಂದರೆ ನಿಜಕ್ಕೂ ಅವ್ರಿಗೆಷ್ಟು ನೋವಾಗಿದೆ, ಅವ್ರಿಗೆಷ್ಟು ಸಹಾಯ ಮಾಡಬೇಕು ಅಂತ ಒಂದು ಮನಸ್ಥಿತಿ ಇದೆ ಅನ್ನೋದು ಅವರ ಮೆಸೇಜ್ಗಳಲ್ಲೇ ಗೊತ್ತಾಗುತ್ತೆ. ಆಟೋ ಡ್ರೈವರ್ ಆಗಿದ್ದರೂ ಕೂಡ ಅವರು ಒಂದು ಸಹಾಯ ಮಾಡಬೇಕು ಅಂತ ಏನು ಅಂದ್ಕೊಂಡಿದ್ದಾರೆ, ಖಂಡಿತವಾಗ್ಲಿಯೂ ಕೂಡ ಅವರು ಒಂದಿಷ್ಟು ಜನಕ್ಕೆ ಇನ್ಸ್ಪೈರ್ ಆಗ್ತಾರೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ 500 ರೂಪಾಯಿ, ಒಂದು 500 ರೂಪಾಯಿ ನಾನು ದುಡಿದ್ರೆ ಮಗುಗೆ 50 ರೂಪಾಯಿ ಕೊಡ್ತೀನಿ, ನಾನು ಡೈಲಿ ಎತ್ತಿಡ್ತೀನಿ ಅಂತ ಅಂತವ್ರೆ. ಅಂದರೆ ಅವರು ಆಗ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಬಟ್ ಅವರ ಮನಸ್ಥಿತಿಲಿ ಅದು ಬಂದಿದೆ ಅಂತಂದರೆ ನಿಜಕ್ಕೂ ಕೂಡ ಕನ್ನಡಿಗರು ಎಷ್ಟು ವಿಶಾಲವಾದಂತಹ ಹೃದಯಗಳನ್ನು ಹೊಂದಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗುತ್ತೆ ಅಂತ ಹೇಳ್ಬೋದು.